ಅಣ್ಣ, ಹಿಡಿ ಹಿಡಿ ಇವ್ರನ್ನ ಬಿಡಬೇಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ಹಾ. ಆಡು ಆಡ ಕಾಯುವ ಅಪ್ಪ್ಯಾನ ಜೋಡಿ ಕಬ್ಬಿನ ಪಡದಾಗ ನಡಿ.
ಹಿಡಿ ಬಿಡಬ್ಯಾಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ಏ, ಹಿಡಿ ಹಿಡಿ ಅವ್ರನ್ನ ಒದಿ.
ಹಿಂಗ ಮಾತಾಡ್ತಿದ್ರ ಒದಿತೀವಿ.
ಏಯ್ ಮಕ ನೋಡು ಮಕ.
ಅದು ಎತ್ತಿದ ಕಷ್ಟ ನೀ ಹೇಳಿದ್ಯಾ, ಅದ್ ನೆನಪಾಗಿ ನಾ ಏನ್ ಆ ಕಡೆ ಹೋಗ್ಲಿಲ್ಲಪ್ಪ.
ಈಗ ಹುರುಪಿ ಎದ್ದು ಎತ್ತಬಾರ್ದ, ಎತ್ತಿ 8 ದಿನ ಹೊಳಿ ದಂಡೆ ಕುಂತಿನೋ. ಅದನ್ನ ಯಾವ ಹೇಳೋಣ?
ಆಗೋಲ್ಲ ಆಗೋಲ್ಲ ತಪ್ಕೊಂಡು.
ಏ, ನಾ ಎತ್ತಿದ್ರ ನಾ ಈ ಊರಿಗೆ ಮಗ.
ಓಯ್. ಎತ್ತಿದ್ರ ಹಾ ಮಗ.
ಅಲ್ಲ ಅಲ್ಲ, ನಾ ಎತ್ತಲಿಲ್ಲ ಅಂದ್ರ ನಾ ಈ ಊರಿಗೆ ಮಗ.
ಹಾ. ಹಾ.
ನಾ ಎತ್ತಿನಿ ಅಂದ್ರ ನೀ ಈ ಊರಿಗೆ ಸೊಸಿ.
ಹಾ, ಒಲಿಯೋ ಯೋ ಒಲಿಯೋ ಮಮ್ಮಿ.
ಇಡೀ ಊರಿಗೆ ಸೊಸಿ ಆಗ್ಬೇಕ.
ಎತ್ತತನ ಅಂತ ಎತ್ತಲೇ ಎತ್ತಲ್ ತಡಿ.
ಅವಿ ಅವಿ, ಅವ ಕೈಲಿ ಆಗೋಲ್ಲ, ಮಂದ್ಯಾಗ ಅವಮಾನ ಆಕ್ಕನ ಅವ, ಚಾಲೆಂಜ್ ಮಾಡ್ತಾನ.
ಏ, ಎತ್ತಲ್ಲ.
ಇಲ್ಲಿ ಬ್ಯಾಡ ಇಲ್ಲಿ.
ಎತ್ತಲ್ಲ ಸುಮ್ಮನೆ.
ಏ, ಇಲ್ಲಿ ಬ್ಯಾಡ, ಸೆಟ್ಗೆ ಹೋಗ್ಬರ್ರಿ ಇಲ್ಲಿ.
ಅಕ್ಕ, ಎತ್ತಲ್ಲ ಸುಮ್ಮ.
ಏ, ಏನದ ಎತ್ತ ಎತ್ತ? ಮತ್ತ ಹಂಗ್ರ ಹೇಳ, ಎತ್ತ ಅಂದ್ರ ಏನದ?
ನಮ್ ಅವಿ, ಮಾಮ ನನ್ಗೆ ಎತ್ತಲ್ಲ, ಅವ ಸೋಲ್.
ಅವೇ, ಮಾಮ ಎತ್ತಿಲ್ಲ ಅಂದ್ರೆ ಏನಂತ ಅಜ್ಜಪ್ಪ ಕಾಕ ಆಲೆ ಎತ್ತಿಳ್ಸ್ಯಾನ.
ಬೇ ಮಮ್ಮಿ, ನಡಿ ಮನೆಗೆ ಹೋಗೋ.
ಅಯ್ಯ ನಡಿಯ, ನನ್ನ ಪುಷಾಳಿ ನಡಿ.
ಮಾಮ, ನಾವು ಹೋದ್ನೆ ಮಾಮ.
ಮಾಮ ಅನ್ಬೇಡ.
ಯಾಕ?
ಮಾಮ ಅಂದ 2 ಎಕರೆ ಹೊಲ ಮಾರಿ ಈಗ.
ಯಾವ ಏನೋ ಕೊಡ್ಸಿಲ್ಲ ಅವ.
ಮತ್ತೆ ಹೊಳಸಾಲ್ ನಿಟ್ಟು ಮುದುಳ್ ತಾಲೂಕು.
ಏನೋ ಕೊಡ್ಸಿಲ್ಲ ಅವ, ಮೂರ್ ಜೊತಿ ಡ್ರೆಸ್ ಬದ್ಲಿ ಮಾಡಿದ್ನಲ್ಲ ಅವ.
ಮತ್ತ ತಾಲಿ.
ಇದ ಒಂದ್ ತಾಳಿ.
ಅಯ್ಯ, ಚಂಡ ಕಡ್ದೆ ಮಗಳ.
ಓಯ್! ಯಾಕ?
ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಹೆಂಗ?
ಅದು ಹೊಲ ನಂದಲ್ಲ, ಅಜ್ಜಪ್ಪ ಮತ್ತೆ ಅಂದದ.
ಯಾಕ, ಇನ್ನೊಬ್ರು ಹೊಲ್ದಾಗ ದಂಡಿ ಮೇಲೆ ಕಾಲಿಟ್ಟು?
ಸಾಧ್ಯನೇ ಇಲ್ಲ, ಮನೆಗೆ ಹೋದ್ರೆ ಕಾಲ್ ತೊಳ್ಕೊಂಡು ಹೋಗ್ತೀನಿ.
ನೋಡು, ವಿಚಾರ ಮಾಡ ಅವಿ.
ಎಲ್ಲ ಬಿಲ್ಡಪ್ ಕೊಡ್ತಾರ ನಮ್ಮ ಮುಂದ ಶೋ ತೋರ್ಸಕ್.
ಅವಿ, ನಿಮ್ಮಂತ ಬುಬ್ನ್ಯಾರ ಮುಂದೆ ಶೋ ಕೊಡಕಂತ ನಾವ್ ಅರ್ಬಿ ಹಾಕೊಂಡ್ ಬರೋ ಮಕ್ಳಲ್ಲ.
ಓಯ್, ಓಯ್!
ಏ, ಬಾಳ ಮಾತಾಡಿದ್ರೆ ಪಿಂಗಿ ಪಿರ್ರ ಟಿಸ್ ಪುರ್ರ.
ಅವಿ, ಹುಡುಗರು ಅವನಂತೆ ಅದಾವು.
ಬೇಕಾದ್ರೆ ನೋಡು, ಒಮ್ಮೆ ಬರ್ತೇನ.
ಏ ಅಕ್ಕ, ನಾವ್.
ಸಪೋರ್ಟ್ ಯಾರು ಸಪೋರ್ಟ್ ಹೆಚ್ಚೈತಿ ನೀನ್ ಕೇಳ್ತೇನ?
ಹಾ, ಹೌದು.
ಹಾ, ನೀವ್ ನಿಮ್ ಮಂದಿ ಕೇಳ್ರಿ, ಯಾರನ್ ಕೇಳ್ತೀರಿ?
ನಮ್ ಜೋಡಿ ಎದಿರಿ ನೀವು.
ಅಕ್ಕ, ಮನೆ ಮರದ ಪ್ರಶ್ನೆ ಇದು. ಹೋಗ್ಬೇಡ.
ಯಾಕ ಮಾನ ಮರ್ಯಾದೆ ಪ್ರಶ್ನೆ? ಹೋಗೋಡ್ರಿ, ದೂರಿಂದ ಬಂದಿವಿ, 10-10 ರೂಪಾಯಿ ಕೊಡ್ರಿ, ಅವ ಮುಂಜಾನೆ ಊರಿಗೆ ಹೋಗಿವಿ.
ನಾನ್ ಹೇಳದ್, ನಾನ್ ಆತರ ಹೇಳತ್ತಿಲ್ಲ.
ಮತ್ ನೀ ಕೇಳೋದ್ ಹೆಂಗಿತ್ತ?
ನಾ ಸೋಲಂಗಿಲ್ಲ, ಯಾವ್ದಕ್ಕೂ ಸೋಲಂಗಿಲ್ಲ.
ಯವ್ವ, ಹಾ ಯವ್ವ, ಲಿಂಬೆ ಹುಳಿ, ಪೇಪರ್ ಮಡಿ, ಬಿಸ್ಕಿಟ್. ಹಾ, ಯಾರಿಗಿಡ್ಲಿ ಯಾರಿಗಿಡ್ಲಿ? ಏ ನಿಮ್ಮ ನಿಮ್ಮ ಅವ್ ನಿಮ್ಮನ್ನ ಏನ್ ಟ್ರೈನ್ ಹರಿದಾಳೆ?
ನೀವು ನಾವೇ ಏ ನಮ್ ತಂಗಿ.
ಹೆಂಗ ಬರ್ಬೇಕ? ಏ ಅನ್ಗುಡ್ರಿ. ಏ ಇದು ನಿನ್ನ ಅವನ.
ಲೇ, ನಾವ್ ಇಲ್ಲ ಅಂದ್ರೆ ಕತ್ಲಾಗತ್ತೆ, ಹೋಗ್ತೀವಿ ನಾವು.
ಏ ಅರ್ಸ, ಏ ಈಗ ಆರಿಸ್ಬೇಕ ನೀ ಅಟ್ಟ ಬಾಳ ಯಾವಾರ ಬೇಡ.
ಬಾವಿ ಬರ ಹೋಗಂಬ.
ಏ ನೀವಿದ್ರೆ ಬೆಳಕಿರ್ತ ಹೌದಿಲ್ಲ?
ಹೌದು.
ಈಗ ಅವೇ ಲೈಟ್ ಆರಿಸ್ತೀನಿ, ಸ್ಟೇಜ್ ಬೆಳಗ್ಬೇಕು ಇಬ್ರು. ಏ ಬಂದ್ ಮಾಡು.
ನಾವ್ ಮನಿ ಒಳಗ್ ದೀಪ ಹಚ್ಚಿ ಬೆಳತೀವಿ.
ಅವ್ರು ಏ?
ಮನ್ಯಾಗ ದೀಪ ಹಚ್ಚಿ ಬೆಳಗ್ತೀವಿ.
ಈಗ ಇಬ್ರು ಅಕ್ಕ ತಂಗಿ ಕೂಡಿ ಏಸ್ ಮೈ ದೀಪ ಹಚ್ಚಿರಿ?
ನಾವ್ ಅಲ್ಲಿ ಇಲ್ಲಿ ಹಚ್ಚಂಗಿಲ್ಲ, ನಾವ್ ಮನ್ಯಾಗ ನಾವ್ ಹಚ್ತೀವಿ.
ಏ ಬ್ಯಾಡ ಬಿಡ. ಹಾ ಈಗ ಹತ್ ಬೆಳಗ್ರಿ, ನಿಮ್ಮವ್ರು ಬೆಳಗ್ರಿ.
ನಾನ್ ಹೇಳಕ್ ಏನ್ ಬಂದೆ ಅಂತ ಅಂದ್ರ,
ಬೇ ಯವ್ವ, ಟಾರ್ಚ್ ಆನ್ ಮಾಡ.
ಯಾರ್ದ? ಹೋಗೋ ನಿಮ್ಮ ಅವ್ನ್ ಟಾರ್ಚ್ ಸ್ವಿಚ್ ಆಫ್ ಆಗಿ 8 ದಿನ ತಾಳೆ ಯಮನ.
ನಾವ್ ಎಲ್ಲಿದ್ದಲ್ಲೆಲ್ಲ ಬೆಳಕ.
ಏನ ತಡಿ, ಏ ಲೈಟ್ ಹಚ್ಚ ಹೋಗ್ಲಿ.
ಮನಿ ಲಕ್ಷ್ಮಿ ನಾವು.
ಏನ್ ನನ್ ಟಾರ್ಚ್ ಯಾಕೆ ಹಚ್ಚಿದಿ?
ಹಾ.
ನೀ ಗಂಡ್ಮಕ್ಳ ಪರವಾಗಿಲ್ಲ. ಹಾಗಾದ್ರೆ ನಿನ್ನ ಇವ್ರು ಕೂಡ ಸವದತ್ತಿ ನಡಿ ನೀ.
ಆಯ್, ಅದು ಹೆಣ್ಗಳ ಹೆಣ್ಗಳ ಅದು ಹೆಣ್.
ಏಯ್ ಅದಕ್ಕ ನಾ HMT ಅಂತೀನಿ ಅವರಿಗೆ.
ಏ, ಅದು ಹೆಣ್ಗಳಿದ್ದಂಗ.
ಅದಕ್ಕ HMT ಅಂತೀನಿ ಅವ್ರಿಗೆ ನಾ. ಹೆಣ್ಣು ಮಕ್ಕಳ ತಂದೆ ಅಂದಂಗದ.
ಅಣ್ಣ, ಹಿಡಿ ಹಿಡಿ ಇವ್ರನ್ನ ಬಿಡಬೇಡ ಒದಿ,
ಹಾ. ಏ
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ಆರು
ಆಟ ಕಾಯುವ ಅಪ್ಪನ ಜೋಡಿ.
ಕಬ್ಬಿನ ಪಡದಾಗ ನಡಿ.
ಹಿಡಿ ಬಿಡಬ್ಯಾಡ ಒದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ಏ ಹಿಡಿ ಹಿಡಿ ಅವ್ರನ್ನ ಒದಿ.
ಹಿಂಗ ಮಾತಾಡ್ತಿದ್ರ ಒದಿತೀವಿ.
ಏಯ್ ಮಕ ನೋಡ, ಮಕ
ಏನ ನಮ್ ತಂಗಿ, ನಮ್ ತಂಗಿ ಸ್ವರ್ಗ್ಯಾಳ.
ಮಕ ನೋಡ, ಮಕ ಹೊಳಿ ಸಿಗೋದ್ ಭಾಷೆ ಐತಿ.
ನಮ್ಮ ಅಕ್ಕ ನಿಮ್ ಚಿಂತೆ ಮಾಡಿ ಮಾಡಿ ನೋಡಿ ಎಷ್ಟು ಸೊರಗ್ಯಾಳ ನೋಡ.
ಏ ಏ ಯವ್ವ ಮ್ಯಾಲ್ಕ.
ಅಕ್ಕ ನೀ ಅಳ್ಬೇಡ, ನನಗೂ ಅಳು ಬರುತ್ತೆ.
ಮಾಮ ಅವಿ ಮಾಮ, ನೀ ಸಸಿ ಅಕ್ಕೆಲ್ಲ ಆಶಾಡ್ತಾನೆ ಸುಮ್ಮನೆ.
ಇಬ್ರು ಕೂಡ ಏಯ್ ಏಯ್ ಇಬ್ರು ಕೂಡಿ ಅಜ್ಜಪ್ಪ ಕಾಕಂದು ಕಬ್ಬಿನೊಂದು ಶೆಡ್ ಐತಂತ ಅಲ್ಲಿ ಹೋಗ್ರಿ ಹತ್ಕೊಂತ ಕುಂದ್ರವ್ರಲ್ಲಿ.
ನಾವ್ ಸೈಡ್ ಗಿಡಿ ಎಲ್ಲ ಹೋಗಂಗಿಲ್ಲ ನಾವು.
ಈಗ ನಿನ್ನ ಎತ್ತಿ ತೋರಿಸಿದ್ರ
ನಿಮಗ್ ಧೈರ್ಯನೇ ಇದ್ರ
ನಿಮ್ಮ ಅಕ್ಕನ ಎತ್ತಬೇಕನ. ನಾ ಯಾಕ ನಮ್ಮ ಮುತ್ತನ ಎತ್ತಿ ತೋರಿಸ್ತಾನ ಬೇಕ.
ಹಾ ಹಾ, ಬಾ ಬಾ.
ಅಣ್ಣ ಗಂಡ್ಮಕ್ಳು ಮರ್ಯಾದೆ ಪ್ರಶ್ನೆ ಇತ್ತು.
ಅವಿ ಬಾ.
ಏಯ್ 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 ನಿನ್ನ ಜಿಮ್ ಮಾಡಕ್ ಕರೆದಿಲ್ಲ, ನಿನ್ನ ಊರಿಗೆ ಇಡೀ ಆರ್ಕೆಸ್ಟ್ರಾ ಮಾಡಕ್ ಕರೆಸ್ಯಾರ ನಿನ್ನ.
ಜಿಮ್ಮ ಜಿಮ್ಮ.
ಕೆಳಗಿಳಿ ಪಾಪದ ಹೊಟ್ಟೆ ಪಾಡಿಗೆ ಸಾಲ ಪಾಲ ಮಾಡಿ ಶಾಮಿಯಾನ ತಂದೈತಿ.
ನಮ್ಮ ಅಕ್ಕನ್ ಪವರ್ ತೋರ್ಸಕತ್ತ. ಹಾ, ಪವರ್.
ಅವಿ ಮಾತಾಡ ಮಾಮ, ಬಿಲ್ಡಪ್ ಕೊಡು.
ಹಾ.
ಅವಿ.
ನಮ್ಮ ಅಕ್ಕ ಎಷ್ಟ್ ಆನಿ ಆನಿ ಇದ್ದಂಗ.
ಹೌದು.
ಶಕ್ತಿ ಶಕ್ತಿ.
ಆನೆ.
ಆನಿ ಬಲ ಇದ್ದಂಗ.
ಇಲ್ಲ, ನಿಮ್ಮ ಅಕ್ಕ ಆನೆಲ್ಲ ಬೇಡ.
ಬಲ ಇದ್ದಂಗ.
ಹೊಟ್ಟೆ ತುಂಬ.
ಏನ ತಿಳ್ಕೊಂಡಿ ನಾ?
ಬಾಯ್ ದಿನ ಮುಂಜಾನೆ ನಿಮ್ಮ ಅಕ್ಕಿ ಅತ್ತಿಗೆ.
ಏನ?
Pizza burger.
ಏನ?
Pizza burger.
ಇದಕ್ಕ ಅದಕ್ಕೆ ಹೊಕ್ಕ ಇಲ್ಲ.
ಯಾಕ?
ಅಲ್ಲ, ಹೊಟ್ಟೆ ಎಲ್ಲಿ ಸರಿಗೆ ಇಲ್ಲ ಅಲ್ಲ, ಅದಕ್ಕೆ.
ಏ ಇಲ್ಲ, ನಮ್ಮ
ಕಬ್ಬಿಗೆ ರೊಟ್ಟಿ ತಿನ್ನು, ಜೋಳದ ರೊಟ್ಟಿ ಇಟ್ಟು ಮೈ ಡೇ ಡೇ.
ಅಲ್ಲವ, ನನಗ ನಮ್ಮವ್ವ ಏನು ಕಮ್ಮಿ ಇಲ್ಲ.
ಒಬ್ಬಾಕಿ ಮಂತ್ ಜೋಪಾನ ಮಾಡಿ ಬೆಳೆಸ್ಯಾಳ.
ಒಬ್ಬಾಕಿ ಮಗಳ ಅಂತ ಚಂದ ಬೆಳೆಸ್ಯಾಳ.
ಅಂದ್ರ ನಮ್ಮ ಅಜ್ಜಪ್ಪ ಕಾಕ ನಮ್ಗೇನ್ ಹೇಳಿ ತಿನ್ನಿಸಿ ಬೆಳೆಸ್ಯಾನ ಅಂತ ಮಾಡ್ಯಾನ?
ಸುಮಾರದನವ ಇವ್ ಹುಡುಗರು ಹುರುಪಿಗ ಹಿಂಗ್ ಮಾತಾಡ್ತಾನ ನೋಡಿ. ಏ ಹೋಗರ್ಲಿ ನೀವು.
ಹಾ, ಮಕ ನೋಡು ಮಕ.
ಏನಾಗೈತಿ ನಮ್ ತಂಗಿ?
ಹೆಗ್ಗನ ಮಾರಿ ಅಕ್ಕಿ ಒಳಗ ನರಿ ಗುಣದಾಕಿ, ಹಗಲಿ ರಾತ್ರಿ ಸಂಧಿ ಗೊಂದಿ ತಿರುಗಿ ಬರಾಕಿ, ಸಿಕ್ಕ ಸಿಕ್ಕ ಕಾಕಗಳಿಗೆ ಸಿಕ್ಕಲಿ ಮುತ್ತ ಕೊಡುವಾಕಿ, ಹೆಗ್ಗನ ಮಾರ್ಯಾಕಿ ಒಳಗ ಮಾವ ನೀನು ಮಾರ್ಯ.
ನಾ ಎದ್ದು.
ಹೇ, ಅವ ಯಾಕೆ ಸುಮ್ಮನೆ ಕುಂತ ಹೇಳ?
ಯಾಕ ಎದ್ದು ಬರಾತಿದ್ದ?
ಅಲ್ಲಲ್ಲ, ಆರ್ಕೆಸ್ಟ್ ಮುಗಿಲ ದೋಸ್ತ ಹಾಕಿದ ಐತಿ ಹಾಕಿದ ನೋಡೇ ಬಿಡ್ತೀನಿ ಅಂತ ನೋಡ ಹೇಗದನ. ವಸ್ತ್ರ ಯಾಕೆ ಸುತ್ತೇನೆ ಹೇಳ?
ಯಾಕ್ ಸುತ್ತೇನ?
ಬಾಡಿ ಹೀಟ್ ಹೊರ ಹೋಗುತ್ತಂತ ವಸ್ತ್ರ ಸುತ್ತೇನೆ. ಇದು
ಇಲ್ಲ ಇಲ್ಲ, ನಮ್ಮ ಹಾಯ್ ಮಾಡಕಂತ ಎದ್ದು ಕುಂತಾನ.
ಎಲ್ಲ ಹಾಯ್ ಬಾಯ್ ಮಾಡೋ ಮಂದಿ ಎಲ್ಲಿದ?
ಮತ್ತ
ತಾಯಿ ಅಂದ್ರೆ ಕೊಡ್ಲಿನ.
ನಮ್ಮ ಏನ್ ತೊಡೆದ ಅಂತ ತಿಳ್ಕೊಂಡ್ಕೊಂಡೇನ? ನಮ್ ನೋಡಲ್ಲ ನಮ್ ತಂಗಿ ಎಟ್ಟದ.
ಒಮ್ಮೆ ಚಪ್ಪಾಳಿ ಹೊಡಿಸೋ ನೋಡೋಣ, ಎಟ್ಟು ನಿಮಗೆ ನೋಡ್ತೀನಿ ನಾನು.
ಬರ್ಲಿ ಹೋಗೋಣ ಮಕ್ಕಳ ತಂಗಿರ ಹೊರ್ರಿ ಚಪ್ಪಾಳೆ ಜೋರಾಗಿ. ಹಾ, ನೋಡಲ್ಲ.
ಯಾವ ಸಾಕು ಬಿಡ್ರಿ, ನಾ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಅವಿ ನಮ್ಮ ಅಕ್ಕನ ಸಂಬಂಧ ಹೊಡೀರಿ ಅನ್ ಹುರುಪಿಗೆ ಎದ್ದು ಹೊಡಿ.
ಹಾ ಅಣ್ಣ, ಇವ್ರ ಅಕ್ಕಗಂತ ಹೊಡೀರಿ.
ಏ ಹೊರ್ರಿ ಚಪ್ಪಾಳೆ. ಹಾ.
ಅಣ್ಣ, ಇವ್ರಿಗೆ ಹೊಡ್ರಿ ಚಪ್ಪಾಳೆ.
ಏ.
ಏ ಚಪ್ಪಾಳೆ ಚಪ್ಪಾಳೆ.
ಹಾ, ಚಪ್ಪಾಳೆ ಹೊಡಿಬೇಕು. ಹಾ.
ಅಯ್ಯೋ. ಅವಿ ನನಗೊಂದು ಕವನ ಬರೆದಲ್ಲಿ ಹೇಳದನ.
ಅದ
ಹಾ.
ಹೇಳ.
ಅಪ್ಪಿ, ಅದು ಹೇಳ ಹೇಳ ಅಲ್ಲ.
ಹೇಳ್ತೀನಿ ಕೇಳ್ರಿ.
ಗೋ ನೋಡ, ಹೇಳ.
ಹಾ.
ಸತ್ಗೀತಿ ಲಘು ಹೇಳ.
ಹಾ, ಯಾರ್ಯಾರ ಬರ್ತೀರ?
ಅಪ್ಪಿ, ಮೊದಲ ಹೊಳಿ ದಂಡಿಗೆ ಊರ್ ಐತದ, ತಂಡಿ ಹೆಚ್ಚಾಗಿ ಮತ್ತೆ ಪ್ಯಾಂಡಲ್ ಹೊಡಿಸ್ಯಾರ, ಹೊಸರು ಪಾಳೆ ಹೆಚ್ಚಿಗೆ ಇಚ್ಚಾರ ಇವ್ರು ಮತ್ತೆ.
ಏ, ಅದು ಅದು ನಾನು ಹಾಡ ಹಾಡೋದ್ ಕವನ ಹೇಳತ್ತೀನಿ ಅದು.
ನಿಮ್ಮ ಅಪ್ಪ ಎಲ್ಲಾರ ಫಾರಿನ್ಯಾಗಿದ್ನ?
ಕವನ. ಅದು ನಮ್ದು. ಹಾ, ಮತ್ತೆ ಫಾರಿನ್ ಬಂದಿನ.
ಎಷ್ಟು ಸೂಕ್ಷ್ಮ ಇದೆಯಾ? 2 ದಿನ ಹೊಲ್ದಾಗ ಕಸ ತೆಗಿಯಕ್ ಹೋದ್ರ ಗೊತ್ತಾಕೈತಿ ನಿನಗೆ.
ಹಾ ಮತ್ತ.
ಬಾ, ಹೇಳ, ಬಡ ಬಡ ಹೇಳ, ಟೈಮ್ ಇಲ್ಲ.
ಆ, ಯಾರ್ಯಾರ ಬರತೀರ?
ಹಾ.
ನೀವು ಯಾರ್ಯಾರ ಹೋಗತೀರ?
ನೋಡುವ, ಅದು ನಿಮ್ಮ ಅಕ್ಕ ತಂಗಿ ಪರ್ಸನಲ್. ಎಷ್ಟ್ ಮಂದಿ ಕರ್ಕೊಂಡು ಹೋಗಿ ಬರ್ತೀರಿ ಯಾವ ಗೊತ್ತದ?
ಏ ಅಸಹ್ಯ, ನಮ್ ತಂಗಿ ಕವನ ಬರ್ತದ.
ಹಂಗ ಹಿಂಗ ಹಿಂಗೂ ಬರೀತಾರೇನ?
ಮತ್ ನೀವು ಹೆಗ್ಗಣ ಮಾರಕಿ ಅಂದ್ರಲ್ಲ ಮತ್ತ.
ನಾ ಬರ್ದಿಲ್ಲ, ಅದನ್ನ ನಾಯಕರ್ದಾಗ.
ಮತ್ತ ಅದನ್ನ ಹಾಡ್ ಹಾಡ್ರಲ್ಲ ಮತ್ತ.
ಆ ಪೂಚ ಜಲ್ಲಿ ಪೂಚ ನನ್ನ ಹೆರದವಳು.
ಹಾ, ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ, ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ನಮ್ಮಕ್ಕನ ಕೈಯಾಗ ಸಿಕ್ಕ ಓಡಾಡಿ ಹೋಗತೀರ, ಬೆಣ್ಣಿಯಾಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿಯಾಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರ.
ಹ್ಮ್. ಹಾ.
ಕರೆ ಹೇಳ್ರಿ, ನಿಮ್ ಹಾನಿ ಮಾಡಿ ಹೇಳ್ರಿ.
ಬಾಯ್ಲೆ.
ಹಾ.
ನೀ ಲವ್ ಮಾಡಿದ ಯಾಕೆ ಊರಾಗ ನಮ್ಮ ಹುಡುಗರು ಕೂಡ ನಿಯತ್ತಾಗಿ ಬದುಕಿದ್ರೆ ನಾವ್ ಯಾಕೆ ಆಂಟಿ ಹಿಂದೆ ಬೆನ್ನತ್ತಿದ್ದೀವಿ ನೀನ್ ನಾವುನ?
ಅದಕ್ಕೆ ಹೇಳೋದು, ನಿಮ್ ಹಾರ್ಟ್ ಚೈನಾ ಬಜಾರ್ ಇದ್ದಂಗ ಅಂತ ಹೇಳಿ.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ನಾವ್ ನೀಯತ್ತಿಗೆ ಹೆಸರು, ನಾವ ನೀಯತ್ತಾಗಿರ್ತೀವಿ ನಾವು.
ಹೌದು.
ನಿಮ್ಮಂಗ ನಾಲ್ಕು ಮೂರು ಮಾಡ್ಕೊಂತ ಹೋಗಂಗಿಲ್ಲ ನಾವು ಹೆಣ್ಮಕ್ಳು.
ಅದಕ್ಕ ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಏನಂತ?
ಅಂದ್ರೆ ಎಲ್ಲ ಗಾಡಿನೂ ಒಳಗ್ ಹೋಗಿ ಹೊರಗ್ ಬರ್ತಾವ, ಮಿಕ್ಕಿ ಬಂದ್ರ ನಮ್ಮ ಅಜ್ಜಪ್ಪ ಕಾಕಂದ ನಮ್ಮ ಆ ಕಾಕಂದ ಸೈಕಲ್ ಸತ್ಯಕ್ಕೆ ಹೋಗಿ ಒಳಗ್ ಹೋಗಿ ಹೊರಗ್ ಬರುತ್ತೆ.
ನಿಮ್ದು?
ನಮ್ಮದು ರೈಲ್ವೆ ಟ್ರ್ಯಾಕ್ ಇದ್ದಂಗ.
ಅದಂಗ?
ಒಂದ ಟ್ರೈನ್ ಹೋಗೈತಿ, ಮತ್ತೆ ಯಾವ ಗಾಡಿನೂ ಬರೋದಿಲ್ಲ. ಅಂದ್ರ ಪ್ರೀತಿ ಮಾಡಕ್ ನಿಂತ್ರ ಒಂದ ಹುಡುಗಿ ಮಾಡ್ತೀವಿ ನಾವು. ಅಪ್ಪಿ, ನಾವು ನಿಯತ್ತಿಗೆ ಎಷ್ಟು ಉದಾಹರಣೆ ಹೇಳ್ತೀನಿ ಕೇಳ.
ಅಯ್ಯೋ, ಹಾ ಹೇಳ. ಎಷ್ಟ್ ಹೇಳ.
ಇದ ಜಂಬಿಗಿ ಜಾತ್ರಿ.
ಜಾತ್ರೆ.
5 ವರ್ಷದಿಂದ ನನ್ ಲವ್ ಆಗಿರುತ್ತೆ ಅನ್ಕೋ.
ಮಾಡಿ ಇಬ್ರು ಅಲ್ಲಿ ನಾ ಇತ್ತಾಗೆ.
ನೀ ಬ್ಯಾಡವಾ.
ನಮ್ ತಂಗಿ.
ನೀ ಹಾ ನಿಮ್ ತಂಗಿ ಯಾವ್ದು?
ಆ ಬಾ ಎಷ್ಟ್ ಜನ ನಮ್ ತಂಗಿ ಕೊಡಾಕ.
ಏ ಅಣ್ಣ, ಒಬ್ರು ಹೇಳ್ರಿ, ಯಾರು ಸೇರಿ ಮ್ಯಾಚಿಂಗ್ ಹಾಕವ.
ಹಾಯ್ ತಡಿ ತಡಿ,
ಒಂದ್ ಲೆಕ್ಕಕ್ ನಿಮ್ಮ ಮೌನ ಬೇಷ್ ಅನ್ಸೈತ್ ನನಗ.
ನೋಡಿಲ್ಲ ಎಷ್ಟ್ ಕೇಳಿಲ್ಲ.
ಅಲ್ಲ, ಆ ಕಾಯಿಲೆ ಎನ್ನಾಗತ್ತ
ನಿಂದು ಎಷ್ಟ್ ಎಕರೆ ಹೊಲ ಐತೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟ್ ಎಕರೆ ಬಿತ್ತಿ ಉಳ್ತಿ ಅನ್ನೋದು ಮುಖ್ಯ. ಬಾ.
ಏನ?
ಹಾ, ನಾ ಇಲ್ಲೇ, ನೀ ಅಲ್ಲೇ ಮಾ.
ಅಪ್ಪಿ, ಬಿತ್ತಾಕ ಹೊಲ ಮುಖ್ಯ ಅಲ್ಲ, ಹೋರಿ ಹೋರಿ ಮುಖ್ಯ.
ವಾ. ಹ? ಅಲ್ಲ, ಅವ್ರ ಹುರುಪಿಗೆ ಎಲ್ಲಾರ ಜಜ್ಕೊಂಡ್ ಸತ್ತಿ.
ನಮ್ಮ ಹುಡುಗರ ಸಂಬಂಧ ನನ್ನ ಜೀವ ಇಲ್ಲೇ ಒಲಿ ಇವತ್ತ. ನಿನ್ನಂಗ ಹತ್ತತ್ತು ಮಂದಿ
ನೀ ಅತ್ತಾಗೋ ಯವ್ವ, ನಾವಲ್ಲಿ ನೀ ಅತ್ತಾಗ ಬಾವಿ ತಗೋ ಎಲ್ಲ ಅದ್ರ ಪಾರ್ಟಿ ಅದಾವ.
ಹೇಳ್ತೀನಿ ಕೇಳ.
ಹಾ ಹೇಳ.
5 ವರ್ಷದ ಹಿಂದೆ ಲವ್ ಆಗಿರುತ್ತ.
ಆಗಿತ್ತು.
ಹೊಳ್ಳಿ ಜಂಬಿಗಿ ಜಾತ್ರೆಗೆ ಹಾಕಿ ಬಂದಿರ್ತಾಳ, ನಾನು ಇಲ್ಲೇ ಊರಾಗ ಇರ್ತೀನಿ.
ಅಂಬಿಗರ್ ಚೌಡನ್ ಜಾತ್ರೆಗೆ
3 ಮಕ್ಕಳು ಹಡ್ಕೊಂಡ್ ಬಂದಿರ್ತಾಳ ಆಕಿ. ಆಚೆ ಕಡೆ ಆಕಿ ನಿಂತಿರ್ತಾಳ, ಈಚೆ ಕಡೆ ನಾವಿರ್ತೀವಿ.
ಇರ್ತಿ.
ಬಂಗಾರದಂತ ಹೆಂಡತಿ ನನ್ನ ಮಗ್ಳ ಇರ್ತಾಳ.
ಬಾಜುಕದಾಳ.
ಆದ್ರೂ ನನ್ನ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ, ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆ ಕಡೆ ಅಂತ.
ಏನಂತ?
ಅಷ್ಟು ನಿಯತ್ತಿಗೆ ಲವ್ ಮಾಡೋ ಮಕ್ಕಳು ನಾವು.
ಎತ್ತ ಅವ ಬರ್ಲಾರ್ದಾಗ ಬ್ಯಾಟ್ರಿ ಡೌನ್ ಇತ್ತು. ಅವ ಬರೋಣ ಎಷ್ಟ.
ಅಪ್ಪಿ, ಹೆಂಗ ಗೊತ್ತ ನಮ್ಮದು?
ಹಂಗ.
ಒಂದು ತರ ಟಗರಿನ ಕಾಳಿಗಿದ್ದಂಗ ನಮ್ಮದು.
ನಿಮ್ಮ ನಿಯತ್ತು ಹೆಂಗದ ನಮ್ಗೆ ಗೊತ್ತೈತಿ.
ಒಂದೇದು ರೊಚ್ಚಿಗೆ ಹೇಳುದಿಲ್ಲ. ರೊಚ್ಚಿಗೆ ಇದೀವಿ ಅಂದ್ರೆ ನೀವ್ ಯಾರು ತಡೆಯೋಲ್ಲ.
ಅಲ್ಲ, ನಿಯತ್ತದಿ ನಿಯತ್ತಿದಿನ ಅಂತ ಹೇಳ್ತಿರಲ್ಲ, ನಮಗ್ ಕಳ್ಸೋ ಮೆಸೇಜ್ ಇನ್ನು 10 ಮಂದಿ ಕಳಿಸ್ತಾರಲ್ಲ, ಹಾ ನಮಗ್.
ಅಪ್ಪಿ, ನಿನ್ನ ಫೋನ್ ಯಾವ್ದು?
ಓಪೋ.
ಸಿಮ್ ಏಸದು?
ಎರಡು.
ವಿಚಾರ ಮಾಡ್ರಿ ಅಣ್ಣ. ಜೀವನದಾಗ ನಾ ಇಷ್ಟು ಬೆಳೆದ್ರು ಒಂದ ಸಿಮ್ ಯೂಸ್ ಮಾಡತ್ತೀನಿ, ಇವ್ರು ಎರಡೆರಡು ಸಿಮ್ ಮೇಂಟೈನ್ ಮಾಡ್ತಾರಂದ್ರೆ ಇಲ್ಲೇ ಅರ್ಥ ಮಾಡ್ಕೋರ.
ಇಲ್ವಾ, ಅದು ತವ್ರ ಮನೆಯವ್ರ ಕೊಡಿಸಿದೊಂದು, ನಮ್ ಗಂಡ ಕೊಡಿಸಿದ.
ಅಂದ್ರೆ ತವ್ರ ಮನ್ಯಾಗ ಕೊಡ್ಸಿದ್ರ ಅಂದ್ರೆ ಅಲ್ಲಿ ನಾಲ್ಕು ಮಾಮಗಳು ಬೇರೆ. ಯಾಕೆ ನನ್ನ ಕೈಯಾಗ ಹರದ 12 ಮಾಡ್ಕೊಂತೀರಿ? ತನಗ ಕುಂತ್ರ ನಿಮ್ ಮರ್ಯಾದೆ ಉಳಿತೈತಿ, ನನ್ನ ಮರ್ಯಾದೆ ಉಳಿತೈತಿ. ಯಾಕಂದ್ರೆ ನಾಳೆ ಮನಗಣ ಮನಗಣ ತಮಿಳಲ್ಲಿ ಬರ್ತೀವಿ ಇವ್ರು. ನಮ್ಮ ಅಣ್ಣಗಳು ತಿಂಡಿಲಿ ಹಾಕ್ತಾರೆ ನಾಳೆ ಅವ್ರು. ಮಾಡ್ತಾರೆ ನೀವು. ಈಗ ನೋಡಿಲ್ಲಿ, ಈ ಎಷ್ಟು ಕೊಟ್ಟಿ ಮೊಬೈಲ್?
25. ಓ ತಡಿ, ಅದು ಟ್ರ್ಯಾಕಿಂಗ್ ಹಾಕ್ತೀವಲ್ಲ, ಅದ 33. ನಾವು ಬಳಸು ಫೋನ್.
ಹೋಗ್ಲಿ ಬಿಡ. ನಿನ್ನ 33, ನಿನ್ನ ಕಬರಿಗಡಿ 1,70,000 ರೂಪಾಯಿ ಕೊಡು ತೊಗೊಂಡವನ ಸುಮ್ಮ ಕುಂತೀನಿ ನಾ ಇಲ್ಲೇ. ಈಗ 33 ರೂಪಾಯಿ.
ಅದು ಕಳೆದಿತ್ತು.
33,000 ರೂಪಾಯಿ ಫೋನ್ ನಿಮ್ಮಂತ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಆಗ್ಯಾವಲ್ಲ ಬರೀ.
ಯಾಕೆ ಹೇಳ?
HD ನೋಡಿ. ಪಿಕ್ಚರ್ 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 ಪಿಕ್ಚರ ಪಿಕ್ಚರ ಅಯ್ಯೋ.
ನಾನು ಅದನ್ನ ಹೇಳಿನಿ. HD ಇಲ್ಲ, ಚೊಕ್ಕ HK ಹೋದ ನಮ್ಮ ಕಡೆ.
ಹಾ.
33,000 ರೂಪಾಯಿ ಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಣ್ಣ.
ಹಾಳಾಕೈತ್ ನೋಡ, ಆಗ್ಯಾವ.
ಅದ 33,000 ರೂಪಾಯಿ ಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಣ್ಣ.
ಜೀವನ ಹಾಳ್ ಮಾಡಲ್ಲ, ಉದ್ಧಾರ ಮಾಡ್ಕೊಡು, ಉದ್ಧಾರ ಮಾಡ್ತೀವಿ ನಾವು.
ನಿಮ್ಮವ್ರ ನೀವು ಉದ್ಧಾರ ಮಾಡ್ಕೊಂತ ಬಂದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ಯಾಕೆ ಬರ್ತಿದ್ರು?
ತಡಿ,
ಇಷ್ಟು ಜಾನಪದ ಸಾಹಿತ್ಯ ಎದಕ್ಕೆ ಬರ್ತಿದ್ರು? ಇಷ್ಟು ಜಾನಪದ ಪ್ರೇಮಿಗಳು ಎಲ್ಲಿ ಹುಟ್ಕೊಂತಿದ್ರು ಇವರು?
ಈ ಫೋನ್ ಕೊಡ್ಸೋರು ಯಾರು? ಕಂತ ಮೇಲೆ ಕೊಡ್ಸೋದ್ ನೀವ.
ಯಾರು?
ನೀವು.
ಎದಕ್ ಕೊಡ್ಸಿರ್ತೀವಿ?
ನಿನ್ ಜೋಡಿ
ಹಾಡದ ತಂದೆ ತಾಯಿಗೆ ಒಂದು ಹೊತ್ತು ಹೊಟ್ಟಿ ಊಟ ಹಾಕ್ತಿವಿಲ್ಲ ಗೊತ್ತಿಲ್ಲ. ಅಣ್ಣತಮ್ಮರಿಗೆ ನಾವು ಹೊಲ್ಲಾಗ ಹೋಗಿ ಸಹಾಯ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ.
ಹಾ.
ಮ್ಯಾಳಿಗೆ ಮ್ಯಾಗ ಹುಲ್ಲು ಬೆಳೆದಿರ್ತದನ್ನ ಕಿತ್ತು ಒಗಿತೀವಿ ಇಲ್ಲ ಗೊತ್ತಿಲ್ಲ. ಮನ್ಯಾಗ ಕುಡಿಯಾಕ ನೀರುದಿಲ್ಲ, ಒಂದು ಕೊಡ ನೀರ್ ತರ್ತೀವಿ ಇಲ್ಲ ಗೊತ್ತಿಲ್ಲ.
ಇಲ್ಲ, ತರಲ್ಲ.
ಮುಂಜಾನೆ 7ಕ್ಕೆದ್ದು ಜಳಕ ಮಾಡಿ ನಮ್ಮ ಹುಡುಗಿ 9 ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬರ್ತಾಳಂದ್ರೆ ಹಾಜರಿ 8 ಗಂಟೆಕ್ಕಿದ್ದು ನಿಮ್ಮ ಸಂಬಂಧ ನಿಮ್ಮ ಹಿಂದೆ ಬೆನ್ನತ್ತಿ ನಿಮ್ಗೆ ಟೈಮ್ ಕೊಡ್ತೀವಲ್ಲ, ಅದು ನಾವು ಮಾಡಿದ ಮೊದಲ ತಪ್ಪನ. ನೀನಾರನ್ನ ನೀನ ಚಿನ್ನ, ಸಾಲ ಅಲ್ಲಿ ಸಮುದಾಯ ಹೊಲ ಮಾರಿ ನಿನಗೆ ಮೊಬೈಲ್ ಕೊಡಿಸಿದೆ, ಚೈನಾ ಕೊಡಿಸಿದೆ. ಆದ್ರೂ ನೀವು ಹೋಗುವಾಗ ಒಂದ ಮಾತು ಹೇಳಿದಿ,
ಮಾಮ, ಇನ್ನೊಬ್ಬಾಕಿ ನನ್ಕಿನ್ ಚಂದ ಇರೋಕಿ ಸಿಗ್ತಾಳ.
ನಿನಕಿನ್ನ ಚಂದ ಇರುವಾಗ ಸಿಗುತ್ತಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನ ಕಿಸುಬಾಯಿನ? ಅಂದ ಚಂದ ನೋಡಿ ಲವ್ ಮಾಡಬೇಡ, ಹುಡುಗರ ಮನಸ್ಸು ನೋಡಿ ಲವ್ ಮಾಡು. ನಿನ್ನ ಅವನ ಮತ್ತೆ ನನ್ನ ಬಾಯಿ ಐತಿ ಸುಮಾರಿನ.
ಅವಿ, ಮಾಮ ಬೈಯತ್ತಾನ.
ಏ, ಅರೆ!
ಅಕ್ಕ, ಸಮಾಧಾನ ಮಾಡ್ಕೊ, ಹಂಗೆಲ್ಲ ಅಳ್ಬೇಡ, ಸುಮ್ಮನಿರು.
ಧನ್ಯವಾದಗಳು. ಆಡಕತ್ರಿ.